ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಮನೋಜ್ ಕುಮಾರ್ ಸಿ ಅಂತ. ನಾನು ಜೈ ಭೀಮ್ ಜನಪರ ವೇದಿಕೆಯಲ್ಲಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಈ ವಿಡಿಯೋದಲ್ಲಿ, ಇವ್ರ ಹೆಸರು ಬಂದ್ಬಿಟ್ಟು ನರಸಿಂಹಮೂರ್ತಿ ಅಂತ. ಇವರು ಆಟೋ ಓಡಿಸ್ತಾ ಇದ್ರು. ಇವರಿಗೆ ಒಂದು 7 ವರ್ಷದ ಮಗು ಸಹ ಇದೆ, ಹೆಣ್ಮಗು. ಸ್ನೇಹಿತರೆ, ಇವ್ರಿಗೆ ಬ್ರೈನ್ ಸ್ಟ್ರೋಕ್ ಆಗಿದೆ. ಈ ಬ್ರೈನ್ ಸ್ಟ್ರೋಕ್ಗೋಸ್ಕರ KC general ಆಸ್ಪತ್ರೆಗೆ ಹೋಗಿದ್ದಾರೆ. ಆ ಆಸ್ಪತ್ರೆಯಲ್ಲಿ ಇದಕ್ಕೆ ಚಿಕಿತ್ಸೆ ನಮ್ಮಲ್ಲಿ ಇಲ್ಲ ಅಂತ ಅಂದ್ಬಿಟ್ಟು ಕಳ್ಸ್ಬಿಟ್ಟಿದ್ದಾರೆ, ನೀವು ಬೇರೆ ಆಸ್ಪತ್ರೆ ನೋಡ್ಕೊಳ್ಳಿ ಅಂತ. ಅವರಲ್ಲಿಂದ ವಿಕ್ಟೋರಿಯಾಗೂ ಸಹ ಹೋಗಿದ್ದಾರೆ. ವಿಕ್ಟೋರಿಯಾದಲ್ಲೂ ಸಹ ಇಲ್ಲಿ ಬೆಡ್ ಖಾಲಿ ಇಲ್ಲ ಅಂತ ಅಂದ್ಬಿಟ್ಟು ಕಳ್ಸ್ಬಿಟ್ಟಿದ್ದಾರೆ. ಅವರು ತುಂಬಾ ಬಡತನದಲ್ಲಿರೋರು. ಹಂಗಾಗಿ ಅವರು ಮಧು ಮಲ್ಟಿ ಸ್ಪೆಷಲಿಸ್ಟ್ ಆಸ್ಪತ್ರೆಗೆ ಅವ್ರ ಜೀವ ಉಳಿಸ್ಕೊಳ್ಳೋದಕ್ಕೆ ಅಂತ ಕರ್ಕೊಂಡೋಗಿ ಸೇರಿಸ್ಬಿಟ್ಟಿದ್ದಾರೆ. ಅಲ್ಲಿ ತುಂಬಾ ಹಣ ಕೇಳ್ತಾ ಇದ್ದಾರೆ ಅವ್ರನ್ನ ಉಳ್ಸೋದಿಕ್ಕೆ. ಅವ್ರನ್ನ ಉಳ್ಸೋದಕ್ಕೆ ತುಂಬಾ ಹಣ ಕೇಳ್ತಾ ಇರೋದ್ರಿಂದ ಅವರು ಎಲ್ಲರೂ ಕಾಲು ಹಿಡಿತಾ ಇದ್ದಾರೆ. ಹಂಗಾಗಿ ಈ ಸೋಷಿಯಲ್ ಮೀಡಿಯಾದ ಮುಖಾಂತರ ಏನಾದರೂ ಅವ್ರಿಗೆ ಒಂದು ಸಹಾಯ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡ್ತಾ ಇದೀವಿ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲೆಲ್ಲ ಅವರು ಯಾವ ತರ ಕೋಮಾಗ ಹೋಗಿದ್ದಾರೆ ಅನ್ನೋದು ನಿಮ್ಗೆ ಕಾಣಿಸ್ತಾ ಇದೆ. ದಯವಿಟ್ಟು ಎಲ್ಲರೂ ಸಹಾಯ ಮಾಡ್ತೀರಾ ಅಂತ ನನಗೆ ನಂಬಿಕೆ ಇದೆ.
ಈ ಸ್ಕ್ಯಾನರ್ ಕೂಡ ಅವ್ರ ಪತ್ನಿ ಅವ್ರದ್ದು. ಈ ಕಾಂಟ್ಯಾಕ್ಟ್ ನಂಬರ್ನು ಸಹ ಹಾಕ್ತೀನಿ. ಬೇಕಾದ್ರೆ ನಿಮ್ಗೆ ಯಾರಿಗಾದ್ರೂ ಡೌಟ್ ಇದ್ರೆ ಇದಕ್ಕೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ವಿಚಾರಿಸ್ಕೊಂಡು ಬೇಕಾದ್ರೆ ನೀವು ಸಹಾಯ ಮಾಡಿ.
ನಿಮ್ಮ ಕೈಲಾಗೋ ಸಹಾಯ ನೀವು ಮಾಡಿ, ನಮ್ಮ ಕೈಲಾಗೋ ಸಹಾಯ ನಾವು ಮಾಡ್ತೀವಿ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಂತಾ ಇದ್ದೀನಿ. ಸಹಾಯ ಮಾಡೋರು ಸಹಾಯ ಮಾಡಿ, ದಯಮಾಡಿ ನಿಮ್ಮ ಒಂದು ಸಹಾಯದಿಂದ ಒಂದು ಜೀವ ಉಳಿಲಿ ಅಂತ ಹೇಳ್ತಾ, ಜೈ ಭೀಮ್, ಜೈ ಕರ್ನಾಟಕ. ಎಲ್ರಿಗೂ ಧನ್ಯವಾದಗಳು.